ಪ್ರಿಯ ವೀಕ್ಷಕರೇ, ಇವತ್ತು ನಾವು ಆನಂದಪುರದ ಸಮೀಪ ಇರುವಂತಹ ಎಡೆಹಳ್ಳಿಯಲ್ಲಿದ್ದೇವೆ. ಸತತ 14 ವರ್ಷದ ಸುದೀರ್ಘ ಅವಧಿಯೊಳಗೆ ಅತ್ಯಂತ ಯಶಸ್ವಿ ಲಾಡ್ಜ್ ಉದ್ಯಮ ನಡೆಸುತ್ತಿರುವಂತಹ ನಮ್ಮ ಹಿರಿಯ ಸ್ನೇಹಿತರಾದಂತಹ ಕೆ ಅರುಣ್ ಪ್ರಸಾದ್ ಅವರ ಜೊತೆಗೆ ನಾವಿದ್ದೇವೆ. ಇವತ್ತಿನ ಸುದ್ದಿ ಏನಂತ ಹೇಳಿದ್ರೆ, ಈ ಲಾಡ್ಜ್ಗೆ ಅತ್ಯವಶ್ಯಕವಾಗಿ ಬೇಕಾಗಿದ್ದಂತ ಲಿಫ್ಟ್ ನ ಅವಶ್ಯಕತೆ ಅವರು ಅಳವಡಿಸಿದ್ದಾರೆ. ಒಂದು ಲಾಡ್ಜ್ ನಮ್ಮ ಎಡೆಹಳ್ಳಿ ಅಂತ ಹೆಸರೊಳಗೆ ಹಳ್ಳಿ ಇದೆ. ಈ ಹಳ್ಳಿ ಭಾಗದಲ್ಲಿ ಇಂಥ ಸುಸಜ್ಜಿತ ಒಂದು ಲಾಡ್ಜ್ ಇಷ್ಟು ವರ್ಷಗಳ ಕಾಲ ನಡೆಯುತ್ತೆ ಅನ್ನೋದೇ ಒಂದು ಕನಸಾಗಿತ್ತು. ಈ ನಾವು ಸಹ ಇದೇ ಊರಿನವರು. ಈ ಊರಿನೊಳಗೆ ಲಾಡ್ಜ್ ಆರಂಭ ಮಾಡೋ ಸಂದರ್ಭದಲ್ಲಿ ಎಲ್ಲಾ ಸುತ್ತ ಹತ್ತು ಹಳ್ಳಿಯೊಳಗೆ ಮಾತಾಡ್ತಾ ಇದ್ರು, ಈ ಊರಿಗೆ ಲಾಡ್ಜ್ ಅವಶ್ಯಕತೆ ಏನಿದೆ, ಆ ಲಾಡ್ಜ್ ಅವಶ್ಯಕತೆ ಇದ್ರು ಇಷ್ಟು ದೊಡ್ಡ ಲಾಡ್ಜಿನ ಅವಶ್ಯಕತೆ ಏನಿದೆ, ಇದೇನ್ ನಡ್ಸಕ್ಕಾಗತ್ತಾ, ಎಷ್ಟು ವರ್ಷ ನಡೆಸ್ತಾರೆ ಅನ್ನುವಂತ ಸಾಂದರ್ಭಿಕ ಮಾತು ಇವತ್ತು ಒಂದು ದಶಕ ಮುಗಿಸಿ ಎರಡನೇ ದಶಕಕ್ಕೆ ಕಾಲಿಟ್ಟಿದೆ. ಪ್ರತಿದಿನ ಒಂದು ಹೆಜ್ಜೆ ಉತ್ತಮವಾಗಿಯೇ ಇಡ್ತಾ ಇದ್ದಾರೆ. ನಾವು ಪ್ರತಿನಿತ್ಯ ಇಲ್ಲಿ ಬರುವಂತ ಗ್ರಾಹಕರು ಇಲ್ಲಿನ ಸುಸಜ್ಜಿತದ ಬಗ್ಗೆ ಹೇಳ್ತಾರೆ. ಇಂಥ ಲಾಡ್ಜ್, ಇಂಥ ಸುಸಜ್ಜಿತ ವ್ಯವಸ್ಥೆ ಶಿವಮೊಗ್ಗದ ಪ್ರತಿಷ್ಠಿತ ಲಾಡ್ಜ್ಗಳಲ್ಲಿ ಕಂಡು ಬರುವಂತಹ ಸೌಲಭ್ಯ ಇಲ್ಲಿ ನಮಗೆ ಸಿಗತ್ತೆ ಅಂತ. ಈ ತರ ಬಹಳಷ್ಟು ಇದೆ. ಈ ಒಂದು ಮಾತೊಂದು ಕಡೆ ಆದ್ರೆ, ಮತ್ತೊಂದು ಭಾಗ ಈ ಲಾಡ್ಜ್ಗೆ 14 ವರ್ಷದ ಅವಧಿಯ ನಂತರ ಲಿಫ್ಟ್ ಬಂದು 5-6 ವರ್ಷ ಆಗಿದೆ. ಕೊರೋನಾ ಕಾಲಘಟ್ಟದಲ್ಲಿ ಸ್ವಲ್ಪ ಡಿಲೇ ಆಯ್ತು. ಈ ಒಂದು ಲಾಡ್ಜ್ಗೆ ಲಿಫ್ಟ್ ಅವಶ್ಯಕತೆ ಯಾಕೆ ಬಂತು ಮತ್ತೆ ಯಾರು ಕೆಲಸ ಮಾಡಿದ್ರು, ಇವೆಲ್ಲ ತಿಳ್ಕೊಳಕ್ ನಾವು ಇವತ್ತು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಮುಖ್ಯವಾಗಿ ನಮ್ಮ ಹಿರಿಯ ಸ್ನೇಹಿತರು, ನಮ್ಮ ತಂದೆ ಸ್ನೇಹಿತರವರು ಅರುಣ್ ಪ್ರಸಾದ್ ಸರಿಗೆ ವಿಶೇಷ ಸ್ವಾಗತ ಬಯಸ್ತಾ ಇದ್ದೇನೆ. ಅಣ್ಣ, ನಿಮ್ಮ ಉದ್ಯಮಕ್ಕೆ ಎಷ್ಟು ವರ್ಷ ಆಯ್ತು ಅಂತ ನನ್ನ ಪ್ರಶ್ನೆ.
2012ರಲ್ಲಿ ಹಳೆ ಲಾಡ್ಜ್ ಓಪನ್ ಮಾಡಿದ್ವಿ. 2012ರಲ್ಲಿ ಹೊಂಬುಜ ರೆಸಿಡೆನ್ಸಿ ಓಪನ್ ಮಾಡಿದ್ವಿ. 2019ರಲ್ಲಿ ನಾವು ಹೊಸ ಯೂನಿಟ್ ಓಪನ್ ಮಾಡಿದ್ವಿ, ಹೊಂಬುಜ ಗಾರ್ಡನಿಯಾ ಅಂತ. ಇದಕ್ಕೆ ಅವಾಗಲೇ ಲಿಫ್ಟ್ ಹಾಕ್ಬೇಕಾಗಿತ್ತು. ಆದ್ರೆ ಏನಾಯ್ತು ಅಂದ್ರೆ ಕೊರೋನಾ ಬಂತು, ಇವೆಲ್ಲ ಸಮಸ್ಯೆಗಳಾಯ್ತು. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಬರೀ ಲಿಫ್ಟ್ ಹಾಕ್ಲಿಕ್ಕಾಗಲ್ಲ. ಲಿಫ್ಟ್ ಹಾಕಿದ ತಕ್ಷಣ ಈ ಸ್ಟೇರ್ ಕೇಸ್ ವ್ಯವಸ್ಥೆ ಮಾಡಬೇಕು, ಮತ್ತೆ ಇಷ್ಟಕ್ಕೂ ನಾವು ಲಿಫ್ಟ್ ರೂಮ್ ಮಾಡಬೇಕು, ಲಿಫ್ಟ್ ರೂಮ್ ಅಲ್ಲಿ ಮೆಷಿನ್ ರೂಮ್ ಮಾಡಬೇಕು. 40 ಚದರ ಕನ್ಸ್ಟ್ರಕ್ಷನ್ ಆಗ್ಬೇಕು ಇದಕ್ಕೆ.
ಈ ಒಂದು ಲಿಫ್ಟ್
ಒಂದು ಲಿಫ್ಟ್ ರನ್ ಮಾಡ್ಬೇಕೆ 40 ಚದರ ಸಿವಿಲ್ ವರ್ಕ್ ಆಗ್ಬೇಕು.
ಕೆಲಸ,
ಸರ್, ಇದು ಜಸ್ಟ್ 4 ಫ್ಲೋರಿಗೆ.
4 ಫ್ಲೋರಿಗೆ 40 ಚದರ ಕನ್ಸ್ಟ್ರಕ್ಷನ್ ಆಗ್ತದೆ. 40 ಚದರ ಅಂತ ಹೇಳಿದ್ರೆ ನೀವು 1.5 ಲಕ್ಷ ಅಂತ ಹೇಳಿದ್ರೆ ಅದು ಸುಮಾರು ದುಡ್ಡು ಆಗುತ್ತೆ ಈಗ, ಅಲ್ವಾ?
ನಿಮ್ಮ ಈ ಹಳ್ಳಿ ಗಾರ್ಡನ್ ನೀವು ಈ ಉದ್ಯಮ ಆರಂಭ ಮಾಡ್ಬೇಕಾದ್ರೆ ಏನೆಲ್ಲ ಸವಾಲ್ ಬಂತು ನಿಮಗೆ ಅನ್ನೋದು ನನ್ನ ಪ್ರಶ್ನೆ.
ಸವಾಲ್ ಅಂತ ಹೇಳಿದ್ರೆ ನಮ್ಮ ಮನೆ ಹತ್ರನಲ್ಲೇ ಮಾಡ್ಬೇಕು, ನಾವು ಬೆಳೆದು ಊರಲ್ಲೇ ಮಾಡ್ಬೇಕು, ನಮ್ಮ ಊರಿನಲ್ಲೇ ಒಂದು ದಂಧೆ ಮಾಡ್ಬೇಕು. ಇದು ನನ್ನನ್ನು ನೋಡಿ ಇನ್ನು ಬಹಳಷ್ಟು ಜನ ಬೆಂಗಳೂರಿಗೆ ಹೋಗೋದು, ಬಾಂಬೆ ಹೋಗೋದು ಬಿಡಬೇಕು. ನಮ್ಮೂರಲ್ಲಿ ಏನೋ ಮಾಡ್ಬೋದು, ಲಾಡ್ಜೇ ಮಾಡ್ಲಿ ಬೇಕಾರೆ. ಈಗ ನನ್ನ ಲಾಡ್ಜ್ ನೋಡಿ ಇನ್ನೊಂದು ಲಾಡ್ಜ್ ಮಾಡ್ಲಿ, ಇನ್ನು 10 ಲಾಡ್ಜ್ ಮಾಡ್ಲಿ.
ಒಂದು ಉದ್ಯಮ ಅಂದಾಗ ಒಂದು ಭಯ ಕಾಡತ್ತೆ. ಇಂಥ ಸಣ್ಣ ಊರಿನೊಳಗೆ ಇಷ್ಟು ದೊಡ್ಡ ಉದ್ಯಮ ನೀವು ಆರಂಭಿಸ್ಬೇಕಾದ್ರೆ, ಈ ಲಾಡ್ಜ್ ಅನ್ನೋ ಒಂದು ಕಾನ್ಸೆಪ್ಟ್ ಇಲ್ದಿದ್ದ ಕಾಲದಲ್ಲಿ ನೀವು ಆರಂಭ ಮಾಡಿದ್ರಿ.
ಹೌದು.
ಅವಾಗ ನೀವು ಭಯ ಅಂತ ಯಾರು ಕಾಡ್ತಾ?
ಭಯ ಅಂತ ಹೇಳಿದ್ರೆ ನಡೆಸಬೇಕಾದ್ರೆ ನಾವು ಹೋಟೆಲ್ ಮ್ಯಾನೇಜ್ಮೆಂಟ್ ಅನ್ನ ಸ್ಟ್ರಿಕ್ಟ್ ಆಗಿ ಇಟ್ಕೊಂಡು ಫಾಲೋ ಮಾಡ್ತಿದ್ವಿ. ಇವತ್ತೊಂದು ಲಾಡ್ಜ್ ಅಲ್ಲಿ ನಮ್ ರೂಮ್ ಒಳಗೆ ಯಾರೋ ಒಬ್ರು ಕಸ್ಟಮರ್ ಇವತ್ತು ರೂಮ್ ತಗೊಂಡ್ರು, ಒಳಗೆ ಹೋಗ್ತಾರೆ. ಒಳಗೆ ಹೋದ ನಂತರ ಅರ್ಧ ಗಂಟೆಲೆ ಅವ್ರು ವಾಪಸ್ ಹೋಗ್ಬಿಟ್ರು, ಬಳಸ್ಲೇ ಇಲ್ಲ. ಆದ್ರೆ ನಮ್ದು ಹೆಂಗ್ ರೂಲ್ಸ್ ಇದೆ ಅಂತ ಹೇಳಿದ್ರೆ, ಆ ಚಾವಿ ವೆಕೆಟ್ ಮಾಡಿದ್ದಕ್ಕೆ ಬಾಕ್ಸ್ ಹೋಗ್ಬಿಡುತ್ತೆ.
ಹಾ ಹಾ ಹಾ
ಅಲ್ಲಿನ ಸ್ಟಾಫ್ ಏನ್ ಮಾಡ್ತಾರೆ, ಅದನ್ನ ತಗೊಂಡೋಗಿ ಅಲ್ಲಿರೋ ಬಳಸ್ಲಿ ಬಳಸದೇ ಇರ್ಲಿ, ಅವೆಲ್ಲದನ್ನು ತಗೊಂಡೋಗಿ ವಾಷಿಂಗ್ ಹೋಗ್ಲೇಬೇಕು.
ಈಗ ಬಂದ್ರು ಸುಮ್ನೆ ಕೂತ್ ಹೋದ್ರು ತೊಳೆಯೋ ಅವಶ್ಯಕತೆ,
ಕೂತ್ಕೊಂಡಿಲ್ಲ, ನೀವು ಕೂತ್ಕೊಂಡ್ಲೇ ಇಲ್ಲ, ನೀವು ರೂಮ್ ರಿಸರ್ವ್ ಮಾಡಿದಿರಿ, ನಿಮ್ದು ನೀವು ಒಂದು ಆಮೇಲೆ ಚೆಕ್ಔಟ್ ಮಾಡಿದ್ರಿ, ನೀವು ರೂಮೇ ಉಪಯೋಗಿಸ್ತಿಲ್ಲ, ಆದ್ರೂ ನಮ್ದೆಲ್ಲದೂ ಮತ್ತೆ ವಾಶಿಗೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಕೆಲಸಗಾರರಲ್ಲಿ ಒಂದು ಮೆಂಟಾಲಿಟಿ ಇರ್ಬೇಕು ಅಂತ. ಕ್ಲೀನಿಂಗ್ ಮಾಡೋರು ಕ್ಲೀನೇ ಮಾಡ್ಬೇಕು, ಮತ್ತೆ ಹೊಸದಾಗಿ ಬಂದು ಹಾಕೋರು ಹಾಕ್ಲೇಬೇಕು.
ಯೂಸ್ ಮಾಡಿಲ್ಲ ಇರ್ಲಿ ಬಿಡು ಅಂತ.
ಇರ್ಲಿ ಬಿಡು ಅಂತ ನಾವು ಮಾಡಿದ ತಕ್ಷಣ ಬಹಳಷ್ಟು ಲಾಡ್ಜ್ಗಳು ನಾವು ಅನುಭವಿಸ್ತೀವಿ. ಈಗ ಬಹಳಷ್ಟು ಊರಿಗೆ ಹೋಗ್ತೀವಿ ಲಾಡ್ಜ್, ಯಾರು ಮಾಡಿಲ್ಲ ಅದು ಹಂಗೆ ಇರ್ಲಿ ಅಂತಾರೆ ಕೆಲಸದವರು, ಬೆಡ್ಶೀಟ್ ಎಲ್ಲ. ಇನ್ ಕೆಲವು ಉಪಯೋಗಿಸಿದ್ದಾರೆ, ಕೊಳೆ ಆಗಿಲ್ಲ, ಹಂಗೆ ಬೆಡ್ಶೀಟ್ ಇರ್ಲಿ ಅಂತಾರೆ. ಹಿಂಗೆಲ್ಲ ಮಾಡಬಾರ್ದು. ಹೋಟೆಲ್ ಮ್ಯಾನೇಜ್ಮೆಂಟ್ ಪ್ರಕಾರ ಮಾಡ್ಬೇಕು. ಒಂದು ಹೋಟೆಲ್ ಅಂತ ಹೇಳಿದ್ರೆ ಅದಕ್ಕೆ ಲಿಫ್ಟ್ ಬೇಕು, ವಾಷಿಂಗ್ ಯೂನಿಟ್ ಬೇಕು, ಐರನ್ ಮಾಡೋರು ಬೇಕು, ಕ್ಲೀನಿಂಗ್ ಸ್ಟಾಫ್ ಬೇಕು, ಮ್ಯಾನೇಜ್ಮೆಂಟ್ ಬೇಕು, ಫೋನ್ ಬೇಕು, ವಾಕಿ ಟಾಕಿ ಬೇಕು, ಪಾರ್ಕಿಂಗ್ ಬೇಕು, ರೆಸ್ಟೋರೆಂಟ್ ಬೇಕು, ಎಲ್ಲವನ್ನೂ ವ್ಯವಸ್ಥೆ ಮಾಡ್ಬೇಕಾದ್ರೆ ಟೈಮ್ ತಗೊಳುತ್ತೆ.
ಇವೆಲ್ಲ ಇದೆ.
ತಗೊಂಡ್ ಮಾಡಿದೀವಿ, ಅದನ್ನ ಇನ್ನು ಹಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ.
ಎಲ್ಲರ ಜೀವನದಲ್ಲಿ ಸಲಹೆಗಾರರು ಅಂತ ಇರ್ತಾರೆ. ನಿಮಗೂ ಸಲಹೆ ಕೊಡೋದು ಬೇಡ ಮರಿಯ ಅಂತ ಯಾರು ಹೇಳಲಿಲ್ಲ?
ಅದು ನನ್ಗೆ ಬಹಳಷ್ಟು ಜನ ನನ್ ಗೆಳೆಯರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈ ಹಳ್ಳಿನಲ್ಲಿ ಯಾಕೆ ರಿಸ್ಕ್ ಯಾಕೆ ತಗೋಬೇಕು, ಈಗ ಇದನ್ನ ಇದೇ ನಮ್ಮ ಯೂನಿಟ್ ಸಾಗರದಲ್ಲಿ ಮಾಡಿದ್ರೆ ನಿಮ್ಗೆ ತಕ್ಷಣ ಬಿಸ್ನೆಸ್ ಬರುತ್ತೆ.
ರಿಸಲ್ಟ್ ಬರುತ್ತೆ,
ಈಗ ಸಂತೆನಲ್ಲಿ ನೀವು ಅಂಗಡಿ ಓಪನ್ ಮಾಡಿದ್ರೆ ಸಂತೆಯಲ್ಲಿ ತಕ್ಷಣ ವ್ಯಾಪಾರ ಆಗುತ್ತೆ.
ಯಾರಾದ್ರೂ ಬಂದೇ ಬರ್ತಾರೆ.
ಈಗ ಒಂದ್ ಕ್ವಿಂಟಲ್ ಟೊಮೊಟೊ ತಗೊಂಡೋಗಿ ಸಂತೆಲಿ ಇಟ್ಟರೆ ಪೂರ್ತಿ ಖಾಲಿ ಆಗುತ್ತೆ. ಅದೇ ಒಂದ್ ಕ್ವಿಂಟಲ್ ತಂದು ಹಳ್ಳಿ ಇಟ್ರೆ ವ್ಯಾಪಾರ ಆಗಲ್ಲ, ಸತ್ಯ. ಅದಕ್ಕೆ 10 ಕೆಜಿ ಮಾತ್ರ ತಂದು ಇಟ್ಕೊಂಡು ನಾವು
ಹಳ್ಳಿಗೆ ಬೇಕಾಗಿದ್ದಂತ ಎಷ್ಟು ಬಳಕೆ ಇದೆ ಅಷ್ಟೇ.
ಅಷ್ಟೇ ಇಡೋರು. ಟೊಮೊಟೊ ಇಲ್ಲೂ ಬೇಕು, ಆ ಪ್ರಮಾಣ ಬೇಡ. ಹಾಗೆ ಮತ್ತೆ ಮುಂದೆ ಅದು ಇಂಪ್ರೂವ್ಮೆಂಟ್ ಆಗ್ಬೋದು.
ಇವತ್ತು ಲಿಫ್ಟ್ ಸಂದರ್ಭ ಯಾವ ತರ ಸಂತೋಷ ಇದೆ ನಿಮಗೆ?
ನನಗೆ ಲಿಫ್ಟ್ ಅಲ್ಲಿ ಹತ್ತು ಹೋಗ್ತಿದ್ದೆ ಬೇಕಾದಷ್ಟು ಕಡೆ. ನಂದೇ ಒಂದು ಸ್ವಂತ ಲಿಫ್ಟ್ ಆಗ್ತೀವಿ ಅನ್ನೋದಿದೆಯಲ್ಲ, ಅದೊಂದು ಖುಷಿನೇ, ಥ್ರಿಲ್ಲಿಂಗ್ ಬೇರೆ ಅದು ನನಗೆ. ಅದು ಇವತ್ತಿನ ದಿನಕ್ಕೆ ಕಾಯ್ತಾ ಇದ್ದೆ, ಆದ್ರೆ ಅದು ಮುಂದೆ ಹೋಗ್ತಾನೆ ಇತ್ತು. ಕನ್ಸ್ಟ್ರಕ್ಷನ್ ಲೇಟ್ ಆಯ್ತು, ಕೊರೋನಾದಲ್ಲಿ 2 ವರ್ಷ ನಮ್ ಕೆಲಸ ನಿಲ್ತು. ಆಮೇಲೆ ಅವರೆಲ್ಲ ಮಾಲ್ಡೀವ್ಸ್ ನಲ್ಲಿ ಇರೋ ಇಂಜಿನಿಯರ್ಸ್ ಇವರೆಲ್ಲ, ಅವರು ಮಾಲ್ಡೀವ್ಸ್ಗೆ ಹೋದ್ರೆಲ್ಲ, ಅದು ಡಿಲೇ ಆಯ್ತು. ಆಮೇಲೆ ಇಲ್ಲಿ ಕನ್ಸ್ಟ್ರಕ್ಷನ್ ಅಲ್ಲಿ ನಮ್ ಕೆಲವು ಕೆಲಸಗಳು ಸಿವಿಲ್ ಕನ್ಸ್ಟ್ರಕ್ಷನ್ ಲೇಟ್ ಆಯ್ತು, ವೈರಿಂಗ್ ಕೆಲಸ ಇದೆ ಇದರಲ್ಲಿ, ಮತ್ತೆ ಮೆಷಿನ್ ರೂಮ್ ಇದೆ. ನಮ್ಮ ಪೂವಪ್ಪಣ್ಣವರೆಲ್ಲ ಬಹಳ ಕೆಲಸ ಮಾಡಿದ್ದಾರೆ. ಮತ್ತೆ ನಮ್ಮ ಅತಾವುಲ್ಲಾ ಸಾಹೇಬ್ರು ಇವರೆಲ್ಲ ಬಹಳ ನಮ್ಮ ಊರಿನವರು, ಇವರೆಲ್ಲ ನಮ್ಮ ಊರವರು ಬೇಕಾಗಿದ್ದ ಕೆಲಸಗಳನ್ನೆಲ್ಲ ಮಾಡಿಕೊಟ್ರು. ಅದೆಲ್ಲ ಫಿನಿಶ್ ಆಯ್ತು, ಇವರೆಲ್ಲ ಉದ್ಘಾಟನೆ ಮಾಡಿದ್ರು. ಇನ್ನೊಂದು ಸಂತೋಷ ಅಂತ ಹೇಳಿದ್ರೆ, ಇವರು ಬೇರೆ ಬೇರೆ ಫರ್ಮ್ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಕಂಪನಿಗಳಲ್ಲಿ ಕೆಲಸ ಮಾಡಿದ ಇಂಜಿನಿಯರ್ಸ್ ಇವರೆಲ್ಲ, ಸಣ್ಣ ಜನ ಅಲ್ಲ ಇವರು, ಬಟ್ ಟ್ಯಾಲೆಂಟೆಡ್ ಇವರೆಲ್ಲ. ಇವ್ರದೇ ಕಂಪನಿ ಈಗ ಪ್ರಾರಂಭ ಆಗಿದೆ, ಹೂವರ್ಸ್ ಎಲಿವೇಟರ್ಸ್ ಅಂತೇಳಿ, ಹೂವರ್ಸ್ ಎಲಿವೇಟರ್ಸ್ ಅಂತೇಳಿ. ಅದನ್ನ ಮೊದಲಿನ ಲಿಫ್ಟ್ ಇದ್ರಲ್ಲಿ ಇದಾರೆ ಇವರು. ಅವ್ರದ್ದು ಲಿಫ್ಟ್ ನಮ್ದು ಈಗ ಫಸ್ಟ್ ಪ್ರಾರಂಭ ಆಯ್ತು.
ಈ ಲಿಫ್ಟ್ ಅಂದ ತಕ್ಷಣ ಯಾವ್ದಾದ್ರು ಕಂಪ್ನಿಗೆ ಕೊಟ್ಟಿ ಕೈ ತೊಳ್ಕೊಂತಾರೆ.
ಎಲಿವೇಟರ್ಸ್ ಅಂತ ಹೇಳ್ತೀವಿ, ಲಿಫ್ಟ್ ಅಂತೀವಿ.
ನೀವು ಆ ತರ ಮಾಡ್ಕೊಂಡ್ರೆ ನೀವು ಲಿಫ್ಟ್ ಯಾವ ತರ ಇಲ್ಲಿ ಕೆಲಸ ಮಾಡ್ಸಿದ್ರಿ?
ಇಲ್ಲ, ನಾನು ಅವ್ರ ಕಂಪನಿಯಾಗಿ, ಇದು ಕಂಪನಿ ದೊಡ್ಡ ಕಂಪನಿಯಲ್ಲೇ ವರ್ಕ್ ಮಾಡಿದವರು, ಅವರಿಗೆ ನಾನು ಜವಾಬ್ದಾರಿ ಕೊಟ್ಟೆ. ಅವ್ರ ಕಂಪನಿಯಿಂದ ನಾನು ತಗೊಂಡೆ. ಯಾಕೆ ಹೊಸಬರಿಗೆ ಒಂದು ಅವಕಾಶ ಕೊಡ್ಬೇಕಲ್ಲ.
ಇನ್ನು ಹೊಸದು ಏನಾಗತ್ತಂದ್ರೆ, ಈಗ ಕೆಲವು ಬ್ರಾಂಡೆಡ್ ಕಂಪ್ನಿ ತಗೊಂಡ್ರೆ ಅವ್ರಕ್ಕಿಂತ ಒಂದು 5, 4-5 ಲಕ್ಷ ಕಡಿಮೆ ಆಗುತ್ತೆ ಇವ್ರದ್ದು.
ಎಷ್ಟು ಖರ್ಚು ಬಂತು ಇದಕ್ಕೆ?
ಯಾವ್ದು ಇದಕ್ಕ?
ಇದು ಸಂಪೂರ್ಣ ಖರ್ಚು.
ಇದು ಸಂಪೂರ್ಣ ನಮ್ಗೆ ಸಿವಿಲ್ ಕನ್ಸ್ಟ್ರಕ್ಷನ್ ಜಾಸ್ತಿ ತಗೊಳುತ್ತೆ ಇದು.
ಕೇವಲ ಲಿಫ್ಟಿಗೆ ಆದ್ರೆ,
40 ಚದರ ನೀವು ಲಿಫ್ಟ್ ಒಂದು 15 ಲಕ್ಷದಲ್ಲಿ ಮಾಡ್ಬಿಡ್ಬೋದು.
ಕೇವಲ ಲಿಫ್ಟಿಗೆ ಆದ್ರೆ 15 ಲಕ್ಷ.
15 ಲಕ್ಷ ಸಾಕು.
ಅದಕ್ಕೆ ಬೇಕಾದಂತ ವ್ಯವಸ್ಥೆ
ಎಲ್ಲ ವ್ಯವಸ್ಥೆ ಮಾಡಿ ಜಾಸ್ತಿ ಆಗುತ್ತೆ.
ಎಷ್ಟಾಗಬಹುದು ಅಂದಾಜು?
ನಂದು ಜಾಸ್ತಿ ಆಯ್ತು ಬೇರೆಯವ್ರಕ್ಕಿಂತ. ಏನಾಯ್ತು ಅಂದ್ರೆ ಸ್ಟೇರ್ ಕೇಸ್ ಮಾಡ್ಬೇಕಲ್ಲ, ಸ್ಟೇರ್ ಕೇಸು, ಅದಕ್ಕೆ ಮಧ್ಯೆ ಲಿಫ್ಟ್ ರೂಮ್ ರೆಡಿ ಆಗಬೇಕು. 40 ಚದರ ಇದು ಮಲೆನಾಡ್ ನಮ್ದು ಅವೆಲ್ಲ ಬಹಳ ಬಂದೋಬಸ್ತ್, ಮಳೆ ಜಾಸ್ತಿ ಇರುತ್ತೆ, ಅದ್ರ ವ್ಯವಸ್ಥೆಗೆ ತಕ್ಕಂಗೆ ಮಾಡ್ಬೇಕು.
ಮಳೆ ಜಾಸ್ತಿ ಬರುತ್ತೆ.
ಇದೇ ಒಂದು 40 ಚದರ ಕನ್ಸ್ಟ್ರಕ್ಷನ್ ಅಂದ್ರೆ ನೀವು 1 ಲಕ್ಷ ಅಂದ್ರೆ 40 ಲಕ್ಷ ಆಗಿರುತ್ತೆ.
ಈ ಹೊಂಬುಜ ರೆಸಿಡೆನ್ಸಿಗೆ ಲಿಫ್ಟ್ ಇದೆ, ಯಾವಾಗಿಂದ ಪ್ರಾರಂಭ?
ಲಿಫ್ಟ್ ಇದೆ. ಇವಾಗಿಂದ ಪ್ರಾರಂಭ ಆಯ್ತು.
ಈಗ ನೀವು ಇದಕ್ಕೆ
ಈಗ ಕಸ್ಟಮರ್ ಬಂದ್ರು ನೋಡಿ, ಈಗ ಲಿಫ್ಟ್ ಅಲ್ಲೇ ಬಂದ್ರು.
ಹೌದು, ಈಗ ನೀವು ಇದಕ್ಕೆ ಏನಾದ್ರು ಬೇರೆ ಮುಹೂರ್ತ ಇಟ್ಟು ನಾವು ಒಂದ್ ತಿಂಗಳು ಬಿಟ್ಟು ಈ ತರ ಏನಾದ್ರು ಇಟ್ಟು?
ಇಲ್ಲ ಇಲ್ಲ ಇಲ್ಲ, ಇವತ್ತಿಂದ ಸ್ಟಾರ್ಟ್, ಇವತ್ತೇ ಸ್ಟಾರ್ಟ್.
ಒಂದು ವಿಶೇಷ ಸಂಗತಿ ನೋಡಿದೆ, ಇವತ್ತಿನ ಲಿಫ್ಟಿನ ಉದ್ಘಾಟನೆ ಯಾರೋ ಬರ್ತಾರಂತ ಮಾಡಿದ್ದೆ.
ಹ್ಮ್
ನಿಮ್ಮ ಸ್ನೇಹಿತರು, ಉದ್ಯಮ ಸ್ನೇಹಿತರಾದಂತ ಶಿವಣ್ಣ ಮಾಡಿದ್ರು.
ಹ್ಮ್ ಹ್ಮ್ ಅದು ನಾನು ಮೊದ್ಲಿಂದಲೂ ಅಳವಡಿಸ್ಕೊಂಡು ಬಂದಿದ್ದು.
ಏನಿದ್ರು ವಿಶೇಷತೆ?
ನನ್ನ ಎಲ್ಲಾ ಲಾಡ್ಜ್ಗಳಾಗ್ಲಿ, ನಮ್ದು ಫಸ್ಟ್ ಲಾಡ್ಜನ್ನ ಅಹಮದ್ ಅಲಿ ಖಾನ್ ಸಾಹೇಬ್ರ ಹತ್ರ ಮಾಡಿಸಿದ್ದೆ. ಅವ್ರದ್ದು ನಮ್ದು ಗೆಳೆತನ ಇತ್ತು. ಅದಕ್ಕೂ ಮುಂಚೆ ನಮ್ ಕಲ್ಯಾಣ ಮಂಟಪ ವಿಶ್ವಪತಿ ಶಾಸ್ತ್ರಿಗಳು ನಮಗೆ ಆತ್ಮೀಯರವರು, ನಮ್ಮ ವಾಸ್ತುಶಾಸ್ತ್ರ ಹೇಳೋರು, ನಮ್ಗೆ ನಮ್ಮ ಆತ್ಮೀಯರವರು ಅವರು. ಮತ್ತೆ ನಮ್ಮ ಗುರುಗಳಾಗಿದ್ರು, ನಮ್ಮ ಮಾಸ್ಟರ್ ಆಗಿದ್ರು ಧರ್ಮಪ್ಪನವರು. ಅವ್ರೀಗ ಮಂತ್ರಿಗಳಿಗೆಲ್ಲ PS ಆಗಿ KS ಮಾಡಿ ಹೋದ್ರು ಅವರು. ಅವರಿಬ್ಬರಿಂದ ಉದ್ಘಾಟನೆ ಮಾಡಿಸಿದ್ವಿ. ಊಟದ ಮನೆ ಐರಾಮ್ ಜಯರಾಮ್ ಶೆಟ್ಟರಿಂದ ಮಾಡಿಸಿದ್ದೆ, ನಮ್ಮ ತಾಯಿ ಸಹಕಾರ ಮಾಡಿದ ಊರದು ಹಂಗಾಗಿ. ಆಮೇಲೆ ನಮ್ದು ಚಂಪಕ ಪ್ಯಾರಡೈಸ್ ನ್ಯಾಮತಿ ಉಮೇಶ್ ಅಣ್ಣ ಅಂತ ತರಕಾರಿ ವ್ಯಾಪಾರ ಮಾಡ್ತಾರೆ, ಅವರಿಂದ ಮಾಡಿಸಿದ್ವಿ. ಮಲ್ಲಿಕಾ ವೆಜ್ ನಮ್ಮ ಆಸ್ಥಾನ ಜ್ಯೋತಿಷಿಗಳು ಬೂದಪ್ಪ ಗೌಡ್ರು ಅಂತ ಅವರಿಂದ ಮಾಡಿಸಿದ್ವಿ. ಕಾಟೇಜ್ ನಂದು ರಾಜೇಶ್ ನಿಚ್ಚಾನಿ ಅಂತ ಬಾಂಬೆ ಫ್ರೆಂಡ್ ಇದ್ರು, ನಾನು ಇಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಮಾಡಕ್ ಮಾಡಿದ್ರು, ಅವರಿಂದ ಮಾಡಿಸಿದ್ದೆ. ಲಾಡ್ಜ್ ಅನ್ನ ನಮ್ಮ ರವೀಂದ್ರ ರಾವ್ ಅಂತ ನಮ್ಮ ಬಿಲ್ಡರ್ ಅವರು, ನನ್ನ ಗೆಳೆಯರು, ಅವರೇ ಎಲ್ಲ ರೀತಿ ಸಲಹೆ ಕೊಟ್ಟರು, ಅವರಿಂದ ಮಾಡಿಸಿದ್ವಿ. ಈಗ ಲಿಫ್ಟ್ ಯಾರನ್ನ ಮಾಡಿಸ್ಬೇಕು ಅಂತ ಆಲೋಚನೆ ಮಾಡಿದೆ. ಮತ್ತೆ ಅವರು ನಮ್ಗೆ ಇವರು ಇದ್ದಾರಲ್ಲ ಶಿವಣ್ಣ ಶಿವಕುಮಾರ್ ಅಂತ ಏನ್ ಹೇಳ್ತೀವಿ ರಿಪ್ಪನ್ಪೇಟೆಯವರು, ನಮ್ಮೊಟ್ಟಿಗೆ ಬಹಳ ವರ್ಷದಿಂದ ಅವರು ತಂದೆ ಕೂಡ ನನ್ನ ಜೊತೆಗೆ ಬಹಳ ವರ್ಷ ತಿರುಗಾಡಿದವರು.
ಹೌದು.
ಅವ್ರ ಮಗ ಇವರು, ಇವ್ರ ಮಗನೂ ಇದಾರೆ, 3 ತಲೆಮಾರು ನಮ್ಮ ಜೊತೆಗಿದ್ದಾರೆ. ಅವ್ರ ಮಗನೂ ನಮ್ಮ ವೆಹಿಕಲ್ ಇದೆಲ್ಲ ವ್ಯವಸ್ಥೆ ಮಾಡ್ತಾರೆ, RTO ಇದ್ರಲ್ಲಿ ಮಾಡ್ತಾರೆ, ಡ್ರೈವಿಂಗ್ ಸ್ಕೂಲ್ ಇದೆ. ಹಾಗಾಗಿ ಅವರಿಂದ ನೆನ್ಪಿಡ್ಕೋಬೇಕಲ್ಲ. ಈಗ ನಮ್ಗೆ ಏನಾಯ್ತು, ನಮ್ಗೆ ಉದ್ಯಮ ಜೊತೆಗಿದ್ದ ಇರ್ತಾರಲ್ಲ, ಅವರು ನಮ್ಮಲ್ಲಿ ಮಾಡಿದ್ರೆ ಅದನ್ನ ನೆನಪು ಅವರಿಗೂ ಇರುತ್ತೆ, ನನಗೂ ಇರುತ್ತೆ, ನನ್ನ ಕುಟುಂಬಕ್ಕೂ ಇರುತ್ತೆ, ಅವ್ರ ಕುಟುಂಬಕ್ಕೂ ಇರುತ್ತೆ. ಹಾಗಾಗಿ ಆ ನೆನಪು ಇರಲಿ ಅಂತೇಳಿ ನೆನಪನ್ನು ಚಿರಸ್ಥಾಯ ಮಾಡಕ್ಕೆ ಅವರಿಂದ ಮಾಡಿಸಿದೀನಿ.
ಈಗ ಇವ್ರು ಈ ಲಿಫ್ಟ್ ಕೆಲಸ ಮಾಡಿದ್ರು ಕೇವಲ ಇಲ್ಲಿ ಅನಂತ ನಿಮ್ದ ಯಾರು ಯಾರು ಕರೆದ್ರು ಬರ್ತಾರ?
ಓ, ಎಲ್ಲಾ ಕಡೆ ಬರ್ತಾರೆ. ಅವ್ರದ್ದು ಇನ್ನೊಂದು ಹೊಸ ಟೈಪ್ ಮಾಡ್ತಾ ಇದ್ದಾರೆ ಅವರು. ಬಹಳ ನಿಮ್ಗೆ ಬಹಳಷ್ಟು ಜನ ಮನೆ ಕಟ್ಟಾಗಿರುತ್ತೆ, ಲಿಫ್ಟ್ ಮಾಡ್ಲಿಕ್ಕೆ ಅಂತ ರೂಮ್ಗಳು ಮಾಡಿರಲ್ಲ. ಬಹಳ ಹಳೆಯ ಸಿಸ್ಟಮ್ ಅಲ್ಲಿ ಏನಾಗ್ತಾರೆ ಅಂದ್ರೆ ಲಿಫ್ಟ್ ರೂಮ್ ಎಲ್ಲ ಇಲ್ಲದೆ ಇರೋದನ್ನ ನೀವು ಲಿಫ್ಟ್ ಕೂರ್ಸಕ್ಕಾಗಲ್ಲ ಅಂತ, ಬಟ್ ಅವ್ರು ಕೂರ್ಸ್ಕೊಡ್ತಾರೆ.
ಹೌದು.
ಈಗ ಈ ಹಳೆ ಮನೆ ಹೇಗೆ ಇರಲಿ, ಅದಕ್ಕೆ ಯಾವ ರೀತಿ ವ್ಯವಸ್ಥೆ ಬೇಕಂತ ಮಾಡಿ ಅದಕ್ಕೆ ಲಿಫ್ಟ್, ಕಡಿಮೆ ಜನ, 2 ಜನ ಓಡಾಡೋದು, 4 ಜನ ಓಡಾಡೋದು, ಕಡಿಮೆ ದುಡ್ಡಿನಲ್ಲಿ ನಿಮ್ಗೆ ಲಿಫ್ಟ್ ಮಾಡುವಂತದ್ದೊಂದೆಲ್ಲ ಪ್ರಾಜೆಕ್ಟ್ ಹಾಕಿದಾರೆ ಅವರು.
ಯಾವ ಹಳೆ ಮನೆ ವೇಟ್ ಕಮ್ಮಿ ಆದಂಗೂ ರೇಟು ಕಮ್ಮಿ ಆಗ್ತದ.
ರೇಟ್ ಕಡಿಮೆ. ಇದು ಜಾಸ್ತಿ ಹೆವಿ ಹೆವಿ, ಇದು ಮೋಟರ್ಸ್ ಎಲ್ಲ ಹೆವಿ ಬೇಕಾಗತ್ತೆ, ಎಲ್ಲಾ ಮೆಷಿನರಿಗಳು ಹೆವಿ ಬೇಕಾಗತ್ತೆ ಇದಕ್ಕೆ. ನಾನು ಯಾಕೆ 12 ಜನರದ್ದು ಮಾಡಿದ್ದೀನಿ ಅಂದ್ರೆ, ಈಗ ಲಾಸ್ಟ್ ಫ್ಲೋರ್ ನಲ್ಲಿ ಒಂದು ರೆಸ್ಟೋರೆಂಟ್ ಮಾಡ್ಬೇಕು ನೆಕ್ಸ್ಟ್, ಮುಂದಿನ ದಿನ ರೆಸ್ಟೋರೆಂಟ್ ಮಾಡ್ಬೇಕು.
ಮುಂದಿನ ದಿನಗಳಲ್ಲಿ
ಆ ರೆಸ್ಟೋರೆಂಟ್ ಮಾಡಿದಾಗ ಇದು ಜನಗಳ ಹೋಗಿ ಬರೋದಾಗ್ತಿರ್ತದಲ್ಲ.
ಇನ್ನು ನಿಮ್ದು ಆಸೆ ಆಕಾಂಕ್ಷೆ ಮುಗ್ದಿಲ್ಲ.
ಮುಗ್ದಿಲ್ಲ.
ಏನ್ ಏನ್ ನೆಕ್ಸ್ಟ್ ರೆಸ್ಟೋರೆಂಟ್ ಬಗ್ಗೆ ಬಹಳ ಹೇಳ್ತೀವಿ. ಏನ್ ಆ ರೆಸ್ಟೋರೆಂಟ್ ಉದ್ದೇಶ?
ಮೇಲ್ಗಡೆನ ಟಾಪಲ್ಲಿ ಒಂದು ಒಳ್ಳೆ ರೆಸ್ಟೋರೆಂಟ್ ಮಾಡ್ಬೇಕು ಅಂತ. ಅದು ಬಹಳ AC ಇರ್ಬೇಕು, ಸೋಫಾಸ್ ಇರ್ಬೇಕು, ಬರ್ತ್ಡೇ ಮಾಡ್ಬೇಕು, ನೀವು ಪಾರ್ಟಿ ಮಾಡ್ಬೇಕು.
ಸಣ್ಣ ಪ್ರಮಾಣದ ಬರ್ಡೇ ಪಾರ್ಟಿ.
ಸಣ್ಣ ಪ್ರಮಾಣನೇ ಅಲ್ಲ ಇದು, ನಮ್ದು ಇಡೀ ದೊಡ್ಡ ಪ್ರಮಾಣ, ಇಡೀ ದೊಡ್ಡ ಲಾಡ್ಜ್ ದೊಡ್ಡ ಪ್ರಮಾಣದ ಮಾಡ್ತೀನಿ ನಾನು. ನೀವು ಶಿವಮೊಗ್ಗದ ಅಷ್ಟು ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಮಾಡ್ತೀನಿ ಮೇಲ್ಗಡೆ.
ಕನಿಷ್ಠ ಎಷ್ಟು ಜನ ಸೇರಿ ಒಂದು ಪ್ರೋಗ್ರಾಮ್ ಮಾಡಬಹುದು?
ಒಂದು ಅದ್ರಲ್ಲ ಒಂದು 200 ಜನ ನೀವು ಕೂತ್ಕೊಂಡು ಪ್ರೋಗ್ರಾಮ್ ಮಾಡ್ಬೋದು.
ಒಂದು ಬರ್ಡೇ
ಒಂದು 150 ಜನ ಸೀಟಿಂಗ್ ಕೆಪಾಸಿಟಿ ಇರುವಂತ ರೆಸ್ಟೋರೆಂಟ್ ಮಾಡ್ತೀನಿ. 150 ಜನ ಒಂದು ಇರ್ಬೇಕು ಅಷ್ಟು.
ನಮ್ಮೂರಿಗೆ ಬೇಕಾ ಅಂತ ಕೇಳಿದ್ರೆ ನಿಮ್ ಉತ್ತರ
ಇಲ್ಲ, ಟೂರಿಸ್ಟ್ಗಳಿಗೋಸ್ಕರ ನಮ್ಮೂರ್ನವರು ಬರ್ತಾರೆ. ನಾವು ಹೆಚ್ಚು ಕಾನ್ಸಂಟ್ರೇಷನ್ ಯಾರಿಗೆ ಮಾಡ್ಬೇಕಾದ್ರೆ ಟೂರಿಸ್ಟ್ ಓಡಾಡ್ತಾರಲ್ಲ ಅವ್ರಿಗೆ ಮಾಡ್ತಾರೆ ಬರುವವರು.
ಪ್ರವಾಸಕ್ಕೆ ಬರುವಂತವರು
ಮತ್ತೆ ಈ ಊರ್ನವರು ಅವ್ರ ಕಾರ್ಯಕ್ರಮವಾಗಿ ಅದು ಉಪಯೋಗಿಸ್ಬೋದು.
ಉಪಯೋಗಿಸ್ಕೋಬಹುದು. ಒಂದು ಉತ್ತಮವಾದಂತಹ ನಿಮ್ಮ ವ್ಯವಸ್ಥೆ. ಈ ವಿಶೇಷವಾಗಿ ನೀವು ಇದು ಲಾಡ್ಜ್ ಮಾಡಿದಾಗ ಏನೇನ್ ಸವಾಲು ಎದುರಿಸಿದ್ರಿ?
ಸವಾಲ್ ಅಂತ ಹೇಳಿದ್ರೆ ಬಿಸ್ನೆಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಸಾಲ ಮಾಡಿದ್ರೆ ಕಂತು ಕಟ್ಟಕ್ಕಾಗಲ್ಲ ಆ ಟೈಮಲ್ಲಿ. ಅದೆಲ್ಲ ಎಂಟರ್ಪ್ರಿನರ್ಸ್ ಗಳಿಗೆ, ಸ್ವಯಂ ಉದ್ಯೋಗ ಮಾಡೋರು ಎಲ್ಲರಿಗೂ ಬರುತ್ತೆ, ಅದೆಲ್ಲ ಕಷ್ಟ ಆಗ್ತದೆ. ಅದನ್ನೆಲ್ಲ ಎದುರಿಸ್ಕೊಂಡು ಎದುರಿಸ್ಕೊಂಡು ಇಲ್ಲಿ ಹೋಗ್ತಾರೆ.
ಈಗ ಒಂದು ಹಂತಕ್ಕೆ ಬಂದು ನಿಂತಿದ್ದೀರಿ ಅಂತ ಅನ್ಸತ್ತಾ?
ಇದೇ ಮತ್ತೆ ಹೋಗ್ತಾನೆ ಇರ್ಬೇಕಲ್ಲ, ಇನ್ನು ಮುಂದೆ ಹೋಗ್ಬೇಕಲ್ಲ.
ತಿರುಗಿ ನೋಡಿದಾಗ ಏನ್ ಕಾಣತ್ತೆ ನಿಮಗೆ?
ಸಂತೋಷ ಇದೆ.
ತುಂಬಾ ಸಂತೋಷ ಇದೆ ನಿಮ್ಮ ಜೀವನದಲ್ಲಿ.
ಮತ್ತೆ ನಮ್ಮೂರಲ್ಲಿ ನಮ್ಮ ಸ್ಥಳೀಯರಿಗೆ ನಾನು ಕೆಲಸ ಕೊಡೋದು, ಸ್ಥಳೀಯರನ್ನೇ ಟ್ರೈನ್ ಅಪ್ ಮಾಡೋದು, ಅವರಿಂದನೇ ನಾ ಕೆಲಸ ತಗೊಳಂಥದ್ದು.
ನಿಮ್ಮ ಈ ಸಂತೋಷದ ದಿನಗಳು ಹೀಗೆ ಮುಂದುವರಿಯಲಿ ಎಂದು ಆಶಿಸ್ತಾ, ನಿಮ್ಮ ಈ ಉದ್ಯಮ ಈ 5 ಅಂತಸ್ತಿನ ಇನ್ನೊಂದು 15 ಅಂತಸ್ತಿನ ಮಹಡಿಯಾಗಿ ಪರಿವರ್ತನೆ ಆಗಲಿ ಅಂತ ಹೇಳಿ.
ನಿಮ್ಮ ಹಾರೈಕೆ ಯಾವತ್ತೂ ಇರಲಿ.
ನಿಮ್ಮ ಹೆಸರೇನು ಹೇಳಿದ್ರಿ?
என்னோட பேர் சுந்தர்.
ನಾಮ್.
சொந்த ஊர் வந்து பார்த்தீங்கன்னா சிவகாசி பக்கத்தில் மதுரையில்.
ಹಾ, தமிழ் பேசுறீங்க?
ஆமாம், தமிழ்.
ஆமா.
மதுரையில்.
நீங்க பேரு?
என்னோட பேர் சுந்தர்.
சுந்தர்.
சுந்தர், சுந்தர் நடராஜன்.
ம் ம்
எங்களோட கம்பெனி பேர் வந்து ஹோவர் எலிவேட்டர்ஸ் ப்ரைவேட் லிமிடெட். நானும் அப்புறம் என்னோட இந்த கம்பெனி ஓனர் என்னோடய ஃப்ரெண்டு, நானும் அவரும் அப்ராடில் வந்து மால்தீவ்ஸில் ஒன்றா ஒர்க் பண்ணிக்கிட்டு இருந்தோம்.
ம்
எனக்கு ஒரு ஃபாரினில் வந்து ஒரு 7 years to 8 years எனக்கு எக்ஸ்பீரியன்ஸ் இருக்குது. நானும் என்னோடய ஃப்ரெண்டும் வந்து ஒன்றா ஒர்க் பண்ணிக்கிட்டு இருந்தோம். அப்போயே எங்களுக்கு வந்து ஒரு எய்மு, ஸோ கம்பெனி நம்ம வந்து ஓனாக வந்து ஸ்டார்ட் பண்ணணுன்ட்டு ரொம்ப நாளாக நாங்கள் வந்து டிஸ்கஸ் பண்ணிக்கிட்டே இருந்தோம். அப்போ தான் வந்து சரி ஓகே அப்படின்னு சொல்லிட்டு இப்போ தான் நாங்கள் ஸ்டார்ட் பண்ணோம். வந்து ஒரு 6 மந்த் இருக்கும். 6 மந்த்துக்கு அப்புறம் வந்து பார்த்தீங்கன்னா கர்நாடகாவில் எங்களோட என் ஃப்ரெண்டோட இது என் ஃப்ரெண்டோட ஆர்டர் ஃபஸ்ட்டு லிஃப்ட் இங்கே.
ಇದು ಕರ್ನಾಟಕದ ಫಸ್ಟ್ ಲಿಫ್ಟ್ ನಿಂಗೆ
ಈ ಕಂಪನಿದು.
ஏ கம்பெனி என்னோட இந்த கம்பெனியில் இப்போதைக்கு இப்போ தான் 6 மந்த்தாக இருக்கும் ஓப்பன் பண்ணி.
ಕಂಪ್ನಿಲಿ.
இப்போ வந்து நாங்கள் ஒன்றா சேர்ந்து நாங்கள் மேக் பண்ணியிருக்கோம். எங்களுக்கு வந்து பிரான்ச்சஸ் வந்து மும்பை அண்டு பூனா அண்டு கோவா, தமிழ்நாடு. தமிழ்நாட்டில் ஃபுல்லாமே இன்சார்ஜ் வந்து நான் தான். தமிழ்நாடு ஃபுல்லாக இப்போ தான் வந்து பிரான்ச்சு ஓப்பனிங் ஒர்க் எல்லாமே நடந்துக்கிட்டு இருக்கு. கூடிய சீக்கிரத்தில் நாங்களும் அங்கே ஆஃபீஸ் வந்து மதுரை அண்டு ஒசூரில் வந்து கூடிய சீக்கிரத்தில் நாங்கள் வந்து ஓப்பன் பண்ணிடுவோம். அண்டு நெக்ஸ்ட்டு எங்களுக்கு ப்ராஜெக்ட் வந்து கோவாலையும் அண்டு மும்பைலேயும் வந்து நெக்ஸ்ட் ப்ராஜெக்ட் வந்து இப்போ போய்கிட்டு இருக்கு.
இப்போ எவ்வளோ ಪ್ರಾಜೆಕ್ಟ್ ಉಂಟು ನಿಮಗೆ?
இப்போ டோட்டலாக எங்களுக்கு ஒரு 6 running, 6 project next starting next month இல்லைன்னா அதுக்கு அடுத்த மந்தில் நாங்கள் வந்து ஸ்டார்ட் பண்ண போகிறோம்.
6 project. ஒரு லிஃப்ட் ಕಂಪ್ಲೀಟ್ ಟೈಮ್ எவ்வளோ ஆச்சு?
எல்லா கன்ஸ்ட்ரக்ஷன் ஒர்க்கு எல்லாமே வந்து ஃபுல் சப்போர்ட் இருந்தது அப்படின்னா ஒரு 30 டேஸ் டு 40 டேஸ்க்குள்ளே வந்து கம்ப்ளீட் பண்ணிடலாம். பட் ஆனால் வந்து கிளைண்ட் சைட்லேருந்து கொஞ்சம் டிலே இருக்கும், எங்கள் சைட்லேருந்தும் டிலே இருக்கும். மெட்டீரியல் வந்து ப்ரொடக்ஷன்லேருந்து வரணும், அப்புறம் வந்து கஸ்டமர் சைட்லேருந்து எங்களுக்கு கிளைண்ட் சைட்லேருந்து எங்களுக்கு சப்போர்ட் வேணும்.
4 ಫ್ಲೋರ್ லிஃப்ட்ಗೆ எவ்வளோ ஆச்சு?
அமௌண்ட்டு அது வந்து டிஃப்ரென்ஸ் வந்து நம்ம கிளைண்ட்டை பொறுத்து. அவங்களுக்கு வந்து எஸ்எஸ் இருக்குது, எம்எஸ் இருக்குது, அது நிறைய ஸ்பெசிஃபிகேஷன் நிறையா இருக்குது.
Specifications
அது இப்போ வந்து கிளைண்ட்டை பொறுத்து தான் நம்ம வந்து அமௌண்ட் வந்து எப்பயுமே வந்து.
நீங்கள் டீம்ல எவ்வளோ பேர் இருக்கு?
நாங்கள் மொத்தம் வந்து பார்த்தீங்கன்னா ஒரு இப்போதைக்கு 8 பேர் இருக்கோம் நாங்கள்.
8 பேர்.
ஆமாம், அதில் நான் வந்து சீனியர் இன்ஜினியர், இவர் வந்து சீனியர் டெக்னீஷியன், அவர் வந்து டெக்னீஷியன் சிவா.
ನಿಮಗೆ பேர் என்ன?
என் பேர் வந்து ராமச்சந்திரன், சீனியர் டெக்னீஷியன்.
எவ்வளோ வருஷம் இன்னைக்கு ಈ வேலைக்கு?
2 இயர்ஸாக இந்த ஒர்க் பண்ணிகிட்ருக்கேன் சார். 2 இயர்ஸாக பண்ணிகிட்ருக்கேன்.
முன்னாடி எங்க? இப்போ மால்தீவ்ஸ்ல.
மால்தீவ்ஸில் ஒர்க் பண்ணிட்டு.
ஆனா நீங்களே பேர் என்ன?
Siva.
Siva. என்ன நீ education?
BE mechanical.
Mechanical engineer,
Mechanical.
BA electric.
EC
ಹಾಂ,
mechanical.
mechanical B.
Mechanical.
ಈ ಲಿಫ್ಟ್ல ವಿಶೇಷ ಏನು ಅಂದ್ರೆ?
கிளைண்ட்டுக்கு client
This capacity of lift 12 person.
இந்த லிஃப்ட் பார்த்தீங்கன்னா 12 passenger, machine room, gear motor.
12 passenger ஒரு டைம்ல எடுத்துக்கு போயிருக்கேன்.
ஆமாம்.
ಹಾಂ ಹಾಂ.
அப்புறம் வந்து பார்த்தீங்கன்னா இது மிஷின் ரூம். அப்புறம் வந்து வித் ஏஆர்டி சேஃப்டி ப்ரொசீஜர் எல்லாமே வந்து நிறைய இருக்குது இதில். எல்லா சேஃப்டியும் வந்து நமக்கு இருக்குது. டோர் சேஃப்டி, அது போக வந்து உங்களுக்கு வந்து over speed governor,
ಬೇರೆ
fire alarm எல்லாம் உங்களுக்கு எல்லா சேஃப்டியும் இருக்குது. கம்பெனி சாரி கவர்மெண்ட் வந்து என்ன வந்து எதிர்பார்க்குற எல்லா சேஃப்டியுமே நம்ம என்னோட லிஃப்ட்டில் வந்து எல்லா சேஃப்டியுமே இருக்குது எங்கிட்ட.
ಸೇಫ್ಟಿ ಇರುತ್ತೆ.
அது கிளைண்ட்டை பொறுத்து வந்து அவங்களுக்கு ஏற்ற மாதிரி நம்ம கஸ்டமைஸ் பண்ணிக்கலாம். அவங்க என்ன எதிர்பார்த்தாலும் நம்ம ஒரு கம்மியான ஒரு இடத்துல கூட நம்ம வந்து லிஃப்ட் நம்ம போட்டு தரலாம். அவங்களோட எதிர்பார்ப்பை பொறுத்து நம்ம கஸ்டமைஸ் பண்ணிக்கலாம். இது வந்து ஸ்டாண்டர்டு எப்படின்னு அமௌண்ட் வந்து நீங்கள் வந்து கிளைண்ட்டை பொறுத்து தான் அந்த அமௌண்ட் வந்து அவங்க எப்படி சொல்ல, ஆமாம், அவங்க வந்து கஸ்டமைஸ் பண்ணி சொல்கிற அந்த லிஃப்ட்டை பொறுத்து மெட்டீரியலை பொறுத்து தான் வந்து அவங்களுக்கு அமௌண்ட் வந்து நம்ம வந்து சொல்ல முடியும்.
ನಿಮ್ಮ ಈ ಸಂತೋಷದ ದಿನಗಳು ಹೀಗೆ ಮುಂದುವರಿಯಲಿ ಎಂದು ಆಶಿಸ್ತಾ, ನಿಮ್ಮ ಈ ಉದ್ಯಮ ಈ 5 ಅಂತಸ್ತಿನ ಇನ್ನೊಂದು 15 ಅಂತಸ್ತಿನ ಮಹಡಿಯಾಗಿ ಪರಿವರ್ತನೆ ಆಗಲಿ ಅಂತ ಹೇಳಿ
ನಿಮ್ಮ ಹಾರೈಕೆ ಯಾವತ್ತೂ ಇರಲಿ.
ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.